ರಾಘವೇಂದ್ರ ಭಟ್ ಅಂತ ಕರಾವಳಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷ. ನಮ್ಮ ಸಾಸ್ತಾನ ಮತ್ತು ಹೆಜಮಾಡಿ ಟೋಲ್ನಲ್ಲಿ ನಮ್ಮ ಬಸ್ಸುಗಳು 7,500ರಿಂದ 12,000 ಕೆಜಿ ತೂಕದ ಬಸ್ಸುಗಳು ಟೋಲ್ ಗೇಟಲ್ಲಿ ಪಾಸಾಗುವಾಗ ಫಾಸ್ಟ್ಯಾಗ್ನಲ್ಲಿ ಅಮೌಂಟ್ ಕಟ್ಟಾಗ್ತದೆ ಆಟೋಮೆಟಿಕ್ಕಾಗಿ. ಅದರ ನಂತರ ಈ ಟೋಲ್ ಗೇಟ್ನವರು ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಆ ಕಟ್ಟಾದ ಅಮೌಂಟಿಗೆ ಎಕ್ಸ್ಟ್ರಾ ಚಾರ್ಜ್ ಬ್ಯಾಕ್ ಅಂತೇಳಿ ಡೆಬಿಟ್ ಮಾಡ್ತಿದ್ರು ಎಕ್ಸ್ಟ್ರಾ. ಅದು ತಪ್ಪು ಅಂತೇಳಿ ನಾವು DC ಅವರಲ್ಲಿ 3,000ರಿಂದ 4,000 ಹೋಗಿ ಮನವಿ ಮಾಡಿದ್ದೇವೆ, ಕೇಳಿಕೊಂಡೆವು. ಆಮೇಲೆ ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳಿದ್ದು, ಸ್ಟ್ರೈಕ್ ಮಾಡಿತು. ಏನು ಮಾಡಿದರೆ ನಮಗೆ ಯಾರೂ ಸ್ಪಂದನೆ ಮಾಡದೇ ಇದ್ದದಕ್ಕೆ ನಾವು ಹೈಕೋರ್ಟಿಗೆ ದೂರು ನೀಡಿದ್ದೇವೆ. ಆ ಹೈಕೋರ್ಟಲ್ಲಿ ರಿಟ್ ಫೈಲ್ ಮಾಡಿದ ನಂತರ ಹೈಕೋರ್ಟಲ್ಲಿ ನಾಗಪ್ರಸನ್ನ ಅಂತೇಳಿ ಜಡ್ಜ್ ಅವರು ತಾತ್ಕಾಲಿಕವಾಗಿ ಅದನ್ನು ತಡೆ ಹಿಡಿದಿದ್ದಾರೆ, ಈಗ ಟೋಲ್ ಕಲೆಕ್ಷನ್ ಮಾಡಬಾರ್ದು ಅಂತೇಳಿ. ಹಾಗೆಯೇ ಟೋಲ್ ಗೇಟ್ನ ಕಾಂಟ್ರಾಕ್ಟರ್ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ, ನಾವು ಟೋಲನ್ನು ಇವತ್ತಿನಿಂದ ಕಟ್ ಮಾಡೋದಿಲ್ಲ, 28ನೇ ತಾರೀಕಿನಿಂದ ನಾವು ಕಟ್ ಮಾಡೋದಿಲ್ಲ. ಈಗ ಜಡ್ಜ್ಮೆಂಟ್ ರಿಸರ್ವ್ ಆಗಿದೆ. ರಿಸರ್ವ್ ಆಗಿ ಜಡ್ಜ್ಮೆಂಟ್ ಬರುವವರೆಗೆ ನಾವು ಟೋಲ್ನ ಅಮೌಂಟನ್ನು ಎಡಿಷನಲ್ ಕಟ್ ಮಾಡೋದಿಲ್ಲ ಅಂತೇಳಿ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ.
ಎಷ್ಟು ಹೊರೆ ಆಗ್ತಿತ್ತು ಒಬ್ಬೊಬ್ಬರಿಗೆ?
ನಮಗೆ ಸಾಧಾರಣ ಒಂದು ಬಸ್ಸಿಗೆ ದಿನಕ್ಕೆ 700 ರೂಪಾಯಿ, 700ರಿಂದ 800 ರೂಪಾಯಿ ಹೊರೆ ಆಗ್ತಾಯಿತ್ತು.
ಹ್ಞೂ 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 ಸುಮಾರು 20-30 ಸಾವಿರ ರೂಪಾಯಿವರೆಗೆ ತಿಂಗಳಿಗೆ.
ಈಗ ತಾತ್ಕಾಲಿಕ ನಿಂತಿದೆ. ಈಗ ಸಾಧಾರಣ ನಮ್ಮ ಅಂದಾಜು ಪ್ರಕಾರ ಇವತ್ತಿನವರೆಗೆ ಅವರು ಕಟ್ ಮಾಡಿದ್ದು ಸಾಧಾರಣ 1,80,00,000 ಮೇಲೆ ಅವರ ಹತ್ರ, ನಮ್ಮ ಹಣ ಅವರ ಹತ್ರ ಉಂಟು ಎಕ್ಸ್ಟ್ರಾ ಕಟ್ ಮಾಡಿದ್ದು.
ಅದು ವಾಪಸ್ ಬೇಕು ಅಂತ ಹೌದು.
ಅದು ನಾವು ಮುಂದೆ ಈಗ ನಾವು ಮೀಟಿಂಗ್ ಮಾಡಿ ಆಲೋಚನೆ ಮಾಡ್ತೇವೆ.
ಹ್ಞೂ.